Valmiki ಜಯಂತಿಯ ಆಚರಣೆ ಮಾಡ್ತಾಯಿದ್ರು. ಈ Valmiki ಜಯಂತಿ ಆಚರಣೆ ಮಾಡ್ಬೇಕಾದ್ರೆ ಕಾರಣ, ನಾವು ಇತಿಹಾಸವನ್ನು ನೋಡಿದಾಗ ಏನಿವತ್ತು ಕಲಿಯುಗ, ದ್ವಾಪರಯುಗ, ತ್ರೇತಾಯುಗ, ಈ ತ್ರೇತಾಯುಗದಲ್ಲಿ ನಡೆದಂಥ ಮಹಾ ರಾಮಾಯಣನ ಒಂದು ಇತಿಹಾಸವನ್ನು ಈ ಕಲಿಯುಗದಲ್ಲಿ ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥದ್ದು Valmiki ಮಹರ್ಷಿಗಳು. ಈ ಮಹನೀಯರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ಅಳವಡಿಸ್ಕೊಂಡಾಗ ಸಮಾಜಕ್ಕೆ ಒಳ್ಳೆಯದಾಗ್ತದೆ, ಮುಂದಿನ ಪೀಳಿಗೆಗೆ ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. Sidlaghatta ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂಗೆ ಏನಿವತ್ತು ಈ ತಾಲೂಕಿನ ಮೂರನೇ ಬಾರಿ ಈ ಒಂದು ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಸ್ವಾಭಿಮಾನ ಮತದಾರರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ನಾನು ಮೊದಲನೇದಾಗಿ ಸಹ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಕ್ಷೇತ್ರದಲ್ಲಿ Valmiki ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ಶಾಸಕರು, JDS ಪಕ್ಷದ ಮತ್ತು BJP ಪಕ್ಷದ ಶಾಸಕರಿಗೆ 25 ಕೋಟಿ ಅನುದಾನ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಾವು ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಬಾಳೆಗೌಡನಹಳ್ಳಿ ಮತ್ತು ಅಕ್ಕಿಪಿಕ್ಕಿ ಕಾಲೋನಿಗೆ Valmiki ಸಮುದಾಯಗಳು ಕಟ್ಟಲಿಕ್ಕೆ ಒಂದೊಂದು ಗ್ರಾಮಕ್ಕೆ 50-50 ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಏನಿವತ್ತು ತಲಕಾಯಲ್ ಬೆಟ್ಟದ Valmiki ಮಹರ್ಷಿಗಳ ಒಂದು ಆಶ್ರಮ, ಒಂದು ದೇವಾಲಯ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಮೊನ್ನೆ ನಡೆದಂಥ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ಆ ದೇವಾಲಯ ಬಗ್ಗೆ ಆಗ್ಬೋದು, ನಮ್ಮ ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ Valmiki ಸಮುದಾಯದ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಆಶ್ರಮ ಮತ್ತು ದೇವಾಲಯನ ನಿರ್ಮಾಣ ಮಾಡಬೇಕಂತೇಳಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಆ ಭಾಗದಲ್ಲಿರ್ತಕ್ಕಂಥ ಮುಖಂಡರಿಗೆ, ವಿಶೇಷವಾಗಿ Valmiki ಸಮುದಾಯದ ಮುಖಂಡರಿಗೆ ಜವಾಬ್ದಾರಿಯನ್ನು ಕೊಟ್ಟು ಇವತ್ತು 1 ಕೋಟಿ ವೆಚ್ಚದಲ್ಲಿ ಆ ಆಶ್ರಮವನ್ನು ಆದಷ್ಟು ಬೇಗ ಕಟ್ಟಬೇಕಂತೇಳಿ ಈಗಾಗಲೇ ಇವತ್ತು ನಾವು ಅದನ್ನು ಸೂಚನೆಯನ್ನು ಕೊಟ್ಟಿದ್ದೀವಿ. ಜವಾಬ್ದಾರಿ ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಕುಟುಂಬ ನೆಮ್ಮದಿಯಿಂದ ಜೀವನ ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ಸೇರಿಸ್ಬೇಕು. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯಿಂದ ನಮ್ಮ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಸಹಕಾರ ಮುಂದೆ ಇದ್ದರೆ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗ್ತದೆ, ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ಈ ಕ್ಷೇತ್ರದಲ್ಲಿ ನೆಮ್ಮದಿಯಿಂದ ಎಲ್ಲರೂ ಜೀವನ ಮಾಡ್ತಾರೆ ಅಂತ ಹೇಳ್ತಾ, ಏನಿವತ್ತು Valmiki ಮಹರ್ಷಿಗಳ ಜಯಂತಿಯನ್ನು ಇವತ್ತು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಆ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಈ ವೇದಿಕೆ ಮುಖಾಂತರ ಅವರೆಲ್ಲರಿಗೂ ಧನ್ಯವಾದ.
ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಪುರಸ್ಕಾರವನ್ನ ಸಲ್ಲಿಸಿದ ಎಲ್ಲ ಗಣ್ಯರಿಗೂ, ಅಧಿಕಾರಿ ವರ್ಗದವರಿಗೂ, ಸ್ವೀಕರಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಮ್ಮ ಜೀವನ ಉಜ್ವಲವಾಗಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ. ಓಂ ನಮೋ ಕೃಷ್ಣಾಯ ವಾಸುದೇವಾಯ ಹರಯೇ ಹರಿಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮಃ, ಗೋವಿಂದಾಯ ನಮಃ.
ಸಾಧ್ಯ ಆಗುತ್ತೆ. ನಾವು ಬದಲಾಗ್ದಿರೆ ಹೀಗೆ ಇರ್ತೀವಂದ್ರೆ ಏನು ಮಾಡೋದಕ್ಕಾಗಲ್ಲ. ಸೊ ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರೋ ಎಲ್ಲಾ ವಿದ್ಯಾರ್ಥಿಗಳಿಗೆ ಅದೇ ಹೇಳಕ್ ಇಷ್ಟಪಡ್ತೀನಿ. ಜೀವನದಲ್ಲಿ ನಿಮ್ಗೆ ಏನ್ ಬೇಕೋ ಅದ್ ಸಾಧಿಸೋದಕ್ಕೆ ನೀವು ಸ್ವಲ್ಪ ಬದಲಾಗ್ಬೇಕಾಗತ್ತೆ. ಆ ಬದಲಾವಣೆಯಿಂದ ನಿಮ್ ಜೀವನ ಬೆಳಗೋದಾಗಿದ್ರೆ ಆ ಬದಲಾವಣೆಗೆ ಯಾವತ್ತೂ ಹಿಂದೇಟ್ ಹಾಕ್ದಿರೆ ಒಂದ್ ಹೆಜ್ಜೆ ಮುಂದೆ ಇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮತ್ತೆ Sidlaghatta ತಾಲೂಕಲ್ಲಿ ನಿಮ್ದೆಲ್ಲರದು 100% ರಿಸಲ್ಟ್ಸ್ ಬರ್ಬೇಕಂತಾನು ಕೇಳ್ಕೊತೀನಿ. ಎಲ್ಲರಿಗೂ Maharshi Valmiki ಜಯಂತಿಯ ಶುಭಾಶಯಗಳು. Thank you.